ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ಮೈಸೂರು ಇವರ ವತಿಯಿಂದ ಮಹಾಶಿವಶರಣೆ ಹೇಮಾರೆಡ್ಡಿ ಮಲ್ಲಮ್ಮ ಜಯಂತಿ ಹಾಗೂ ಭಾರತೀಯ ಸೇನೆಗೆ ಅಭಿನಂದನಾ ಸಮಾರಂಭವನ್ನು ನಗರದ ಕೃಷ್ಣಮೂರ್ತಿಪುರಂನ ಬಳಿ ಇರುವ ನಮನ ಕಲಾಮಂಟಪದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಾಂಗ್ರೆಸ್ ಮುಖಂಡರಾದ ಎನ್ ಎಂ ನವೀನ್ ಕುಮಾರ್ ಅವರು ನೆರವೇರಿಸಿದರು. ಖ್ಯಾತ ಸಾಹಿತಿಗಳು ಮತ್ತು ಸಂಸ್ಕೃತ ವಿದ್ವಾಂಸರಾದ ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ರವರು ಪ್ರಧಾನ ನುಡಿಗಳನ್ನಾಡಿದರು. ಹಿರಿಯ ವೀರಗಾಸೆ ಕಲಾವಿದರಾದ ಅಂಬಳೆ ಶಿವಣ್ಣ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಿ ಬಿ ರಾಜಶೇಖರ್, ಸಮಾಜ ಸೇವಕರಾದ ಶ್ರೀಮತಿ ವಿದ್ಯಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಬಸವರಾಜೇಂದ್ರ ಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅಥವಾ ಲಕ್ಷ್ಮೀಬಾಯಿ ಗೊತ್ತು, ಚೆನ್ನಮ್ಮ ಗೊತ್ತು, ಅವರೆಲ್ಲ ದೇಶಕ್ಕಾಗಿ ಹೋರಾಡಿದಂತಹ ಧೀರ ಮಹಿಳೆಯರು. ಆದರೆ ಇವಳು ಶಿವಶರಣೆ. ಹೇಮರೆಡ್ಡಿ ಮಲ್ಲಮ್ಮ ಅಂತ ಸಿನಿಮಾ ಬಂದಿದೆ, ನಾಟಕಗಳು ಬಂದಿದೆ, ಮತ್ತೆ ಮಲ್ಲಮ್ಮನ ಪವಾಡ ಅಂತ ಒಂದು ಬಂದಿತ್ತು. ಹೀಗೆ ಅನೇಕ ಮಲ್ಲಮ್ಮನ ಬಗ್ಗೆ ಬಂದಿರುವಂಥದ್ದು ನಾಟಕಗಳಲ್ಲಿ, ಚಲನಚಿತ್ರಗಳಲ್ಲಿ, ಸಿನಿಮಾದಲ್ಲಿ ತಾವೆಲ್ಲ ಕಂಡು ಆನಂದಿಸಿರ್ತೀರ. ಈ ಸೈನ್ಯ ಅಂದ್ರೆ ಏನು? ಸೈನ್ಯದ ವಿಷಯಕ್ಕೆ ಸ್ವಲ್ಪ ಬರೋಣ. ಆದರೆ ಅವಳು ಸಂಸಾರದಿಂದ ದೂರವಾಗದೆ ಪದ್ಮಪತ್ರದ ಜಲಬಿಂದುವಿನ ಹಾಗೆ ಸಂಸಾರದಲ್ಲಿದ್ದು ಸಾರವನ್ನು ತಂದವಳು ಹೇಮರೆಡ್ಡಿ ಮಲ್ಲಮ್ಮ. ತನಗೆ ಕಾಟ ಕೊಟ್ಟವರಿಗೂ ಅವರು ಒಳ್ಳೆಯದಾಗಲಿ, ಅವರು ಚೆನ್ನಾಗಿರಲಿ, ಅವರು ಆಸೆ ಪಡ್ತಿರೋದೇ ಬರೇ ಹಣಕ್ಕಾಗಿ, ಆ ಹಣದ ಲೋಭ ಅವರಲ್ಲಿ ಹೋಗಲಿ, ಅವರಿಗೆ ಸಂಪತ್ತು ಹೆಚ್ಚಲಿ ಅಂತ ಹೇಳಿ ಅವಳು ಮಲ್ಲಿಕಾರ್ಜುನನಲ್ಲಿ ಪ್ರಾರ್ಥಿಸಿದಂಥವಳು. ಇಲ್ಲಿ ಒಂದು ವಿಷಯವನ್ನು ನಾವು ತಿಳಿಬೇಕು. ನನಗೆ ಬೇಕು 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 ಅನ್ನೋ ಸ್ವಾರ್ಥ ಮನುಷ್ಯನಿಗೆ ಬಾಕುವಿನ ಹಾಗೆ ಚುಚ್ಚುತ್ತಾ ಎಷ್ಟೋ ತಿಂದರೂ ತೀರದ ದಾಹ ಹೆಚ್ಚುತ್ತಾ ಹೋಗ್ತದೆ. ಸಾಕು ಅನ್ನೋದು ಬಂದುಬಿಟ್ರೆ ಒಂದ್ಸಲ ಮನುಷ್ಯನಿಗೆ ಏನು ಬೇಕು ಅಂತಾನೆ ಅನ್ಸೋದಿಲ್ಲ. ಅವನು ಅಲ್ಪತೃಪ್ತನಾಗಿ ಸಂತೋಷದ ಸಾನ್ನಿಧ್ಯವನ್ನು ಪಡಿತಾನೆ. ಅಂಥದ್ದನ್ನ ನಮಗೆ ಹೇಮರೆಡ್ಡಿ ಮಲ್ಲಮ್ಮ ತೋರಿಸ್ತಾರೆ. ಹೇಮ ಅಂದ್ರೆ ಅಂಗದಲ್ಲೇ ಚಿನ್ನದ ಹಾಗೆ ಅಪರೂಪದ ಅಪರಂಜಿಯಾಗಿದ್ದು ಇರ್ಲಿ. ಬಂದ್ರೆ ಇದೊಂದು ವಿಶೇಷವಾದ ವಿಚಾರ. ನಾವು ಕಾಣುವುದೆಲ್ಲ ಇವತ್ತು ಅನೇಕ ಜನ ಅಮರ ಪ್ರೇಮಿಗಳನ್ನು ನೋಡ್ತೀವಿ. ಸ್ತ್ರೀಗಾಗಿ ಹೋರಾಡಿ ಅವಳು ಸಿಗದೆ ಹೋದಾಗ ಒದ್ದಾಡಿ ಕೊಡುವಂತಹ ಪ್ರೇಮಿಗಳನ್ನು ಕಾಣ್ತೀವಿ ಹೊರತು ದೇಶ ಪ್ರೇಮಿಗಳನ್ನು ಚೆನ್ನಾಗಿ ಕಾಣೋದಿಲ್ಲ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತೀವಿ. ಜನ್ಮಭೂಮಿಗಾಗಿ ತನ್ನ ದೇಹವನ್ನೇ ಕೊಡಬಲ್ಲಂತಹ ಎಷ್ಟು ಜನ ಸೈನಿಕರಿದ್ದಾರೋ ಅವರಿಗೆಲ್ಲ ನಮ್ಮ ದೊಡ್ಡ ಸಲಾಂ. ಯಾಕೆ ಅಂದರೆ ಅದು ಸುಲಭ ಸಾಧ್ಯ ಅಲ್ಲ.
ನನ್ನ ದೇಹವನ್ನ ನಾನು ನನ್ನ ದೇಶಕ್ಕಾಗಿ ಮುಡುಪಾಗಿಡ್ತೀನಿ ಅಂತ ಹೇಳಿ ಯೋಧರಾಗಿದ್ದಾರಲ್ಲ, ನಮ್ಮ ಕರ್ನಾಟಕ ಬಹು ಹೆಮ್ಮೆಯಿಂದ ಹೇಳ್ಕೋಬೋದಾದ್ರೆ ಕೊಡಗು ಜಿಲ್ಲೆಯಲ್ಲಿ ಅನೇಕ ಜನ ವೀರಾಗ್ರಣಿಗಳು ನಮ್ಮ ಸೈನ್ಯಕ್ಕೆ ಸೇರಿ ನಮ್ಮ ಕರ್ನಾಟಕಕ್ಕೆ ಒಂದು ಹೆಸರು ತಂದಿದ್ದಾರೆ. ಅವ್ರನ್ನೆಲ್ಲ ನಾವು ಸ್ಮರಿಸ್ಕೋಬೇಕು. ಜನರಲ್ ತಿಮ್ಮಪ್ಪ ಇರ್ಬೋದು, ಕರಿಯಪ್ಪ ಇರ್ಬೋದು, ಇವರೆಲ್ಲ ಬಹಳ ಸಾಧನೆಯನ್ನ ಮಾಡಿದಂತಹ ಜನ. ನಮ್ಮಲ್ಲಿ ಹಿಂದಿನ ಕಾಲದ ರಾಜರು ಉಪಯೋಗಿಸ್ತಾ ಇದ್ದಿದ್ದು 4 ವರ್ಗದ ಸೈನಿಕರನ್ನ: ಪದಾತಿಗಳು, ಕುದುರೆ, ಆನೆ ಹಾಗೂ ರಥ. 4 ರೀತಿಯಾದ ಸೈನ್ಯದ ಮೂಲಕ ಅವರು ತಮ್ಮ ಇದ್ದಂತಹ ಸ್ವೋರ್ಡ್ ಅಥವಾ ಯಾವುದು ಕತ್ತಿ ಗುರಾಣಿಗಳಿಂದ ಬಹಳಷ್ಟು ಕಷ್ಟಪಟ್ಟು, ಇಲ್ಲ ಬಿಲ್ಲನ್ನ ಬಾಣವನ್ನು ಹೊಡೆಯುವ ಮೂಲಕ ಅವರು ಯುದ್ಧವನ್ನು ಅನೇಕ ದಿನಗಳ ಕಾಲ ಅವಿಶ್ರಾಂತರಾಗಿ ಊಟ ಮಾಡದೆ ಅಲ್ಲಿರೋ ತನಕ ಬೆಳಗ್ಗೆ 6 ಗಂಟೆಗೆ ತಿಂದು ಹೋದರೆ ಸಾಯಂಕಾಲ 6 ಗಂಟೆಯವರೆಗೆ ವಿರಾಮ ಇಲ್ಲದೆ ಇದ್ರು. ಅವರು ಹಾಗೆ ಅವಿಶ್ರಾಂತರಾಗಿ ಯುದ್ಧ ಮಾಡ್ತಾ ಇದ್ರು. ಇದನ್ನೆಲ್ಲ ನಮ್ಗೆ ಊಹಿಸೋಕೆ ಆಗೋದಿಲ್ಲ. ಹೀಗೂ ನಡೆದೀತೆ, ಹೀಗೂ ಆಗಿತ್ತೆ ಅನ್ಸ್ಕೊಳ್ಳೋ ಹಾಗಾಗತ್ತೆ. ಇವತ್ತಿನ ಭಾರತದಲ್ಲಿ ಇರುವಂತಹ ಸೈನ್ಯಗಳು 3 ರೀತಿಯಾದದ್ದು. ಒಂದು ನೌಕಾಪಡೆ, ಒಂದು ವಾಯುಪಡೆ, ಭೂಮಿಯ ಪಡೆ, 3 ರೀತಿಯಾಗಿದೆ. ಈ ನೌಕಾಪಡೆಯಲ್ಲಿ ಎಲ್ಲ ಇವತ್ತು ನಾವು ಯುದ್ಧ ಮಾಡುವಂಥದ್ದು ದೊಡ್ಡ ದೊಡ್ಡ ಹಡಗುಗಳ ಮೂಲಕ. ವಾಯುವಿನಲ್ಲಿ ಅನೇಕ ರೀತಿಯ ವಿಮಾನಗಳು, ಈಗ ಹೊಸದಾಗಿ ನಮ್ಮ ಬ್ರಹ್ಮಶಕ್ತಿಯೇ ಇರುವಂಥ ಬ್ರಹ್ಮೋಸ್ ಕೂಡ ಬಂದಿದೆ. ಇಂತಹ ಒಳ್ಳೆಯ ಕೃತಿಗಳು ಇನ್ನೂ ಹೆಚ್ಚಾಗಿ ಆಗಲಿ. ನಮ್ಮ ಸೈನಿಕರಿಗೆ ನಾವು ವರ್ಧಿಸೋಣ, ಅವರಿಗೆ ನಾವು ಯಾರು ಆರ್ಥಿಕವಾಗಿ ಸಹಾಯ ಮಾಡ್ಬೋದು ಅವರ ಒಂದು ಪಡೆಗೆ ಕೊಡೋಣ. ಅವರ ಕೊಟ್ಟಂತಹ ರಾಜ್ಯವನ್ನ, ಅವರು ದೊರಕಿಸಿಕೊಟ್ಟಂತಹ ನಮ್ಮ ದೇಶವನ್ನ ಸಮರ್ಥವಾಗಿ ನಿಭಾಯಿಸೋಣ. ಭ್ರಷ್ಟಾಚಾರ ಲಂಚಾವತಾರಗಳಿಂದ ದೂರಾಗಿದ್ದು ನಮ್ಮ ಭಾರತ ದೇಶಕ್ಕೆ ನಮ್ಮ ಸೈನಿಕರ ಹಾಗೆ ನಾವು ಕೂಡ ಉನ್ನತಿಯನ್ನು ತರೋಣ. ನಾವು ಭಾರತ ಮಾತೆಯ ಮಕ್ಕಳು ಅಂತ ಹೇಳ್ಕೊಳ್ಳಿಕ್ಕೆ ಸಂತೋಷ ಪಡೋಣ. ನಮಸ್ಕಾರ.
ಎಲ್ಲೋ ಒಂದ್ ಕಡೆ ಈಶ್ವರನು ಪ್ರಸನ್ನನಾಗಿ ಅವ್ರ ಹತ್ರ ಬಂದಾಗ ಅವ್ರು ಕೇಳ್ತಾರಂತೆ, ಏನ್ ಬೇಕಮ್ಮ ನಿನಗೆ ಅಂತ ಅಂದ್ಬಿಟ್ಟು. ಅವರು ನಮ್ಮ ಮನೆಯವರು ಬಹಳಷ್ಟು ಸಂಪತ್ತಿಗೆ ಆಸೆ ಪಡ್ತಾ ಇದ್ದಾರೆ, ಬಡತನ ಇದೆ, ಆ ಒಂದು ದುಡ್ಡುಗೋಸ್ಕರ ಇವತ್ತು ಆಸ್ತಿಗೋಸ್ಕರ ಕಿತ್ತಾಟಾಗಿ ನನ್ನ ಕೂಡ ಆಚೆ ಕಳಿಸಿದ್ದಾರೆ ಅಂದಾಗ, ನಮ್ಮ ಮನೆಯವ್ರಿಗೆ ಸಂಪತ್ತು ಕೊಡು, ನನಗೆ ಬೇಡ ಸ್ವಾಮಿ, ಮನೆಯವ್ರಿಗೆ ಸಂಪತ್ತು ಕೊಡು ಅಂತಂದ್ಬಿಟ್ಟು ಮನೆಯವ್ರು ಚೆನ್ನಾಗಿರ್ಲಿ ಅಂತ ಭಗವಂತನಲ್ಲಿ ಕೇಳ್ಕೋತಾರಂತೆ. ಅಂತಂದ್ರೆ ಅವ್ರಿಗೆ ಅಷ್ಟೆಲ್ಲ ಕಿರುಕುಳ ಕೊಟ್ಟು ಅವರ ಮನೆಯಿಂದ ಆಚೆ ಹಾಕಿದ್ರು ಕೂಡ ಅವರ ಒಂದು ತಾಳ್ಮೆ ಮತ್ತೆ ಅವರಲ್ಲಿದ್ದಂಥ ಒಂದು ಸಹನೆ ಮತ್ತು ಆ ಒಂದು ಸ್ಪಿರಿಚುಯಾಲಿಟಿ, ನನಗಿಲ್ಲದೆ ಇರೋ ಪರವಾಗಿಲ್ಲ, ನಮ್ಮ ಮನೆಯವರು ಅದಕ್ಕೋಸ್ಕರ ಹೊಡೆದಾಡ್ತಾ ಇದ್ರಲ್ಲ, ಅದು ತಗೊಳ್ಳಿ ಅಂತ ಅನ್ಬಿಟ್ಟು ತಗೊಂಡ್ಮೇಲೆ ಅವ್ರಿಗೂ ಅರ್ಥ ಆಗತ್ತಂತ ಇದ್ರಲ್ಲಿ ಏನು ಯಾವ ಥರನೋ ಒಂದು ಸುಖ ಶಾಂತಿ ನೆಮ್ಮದಿ ಸಿಗಲ್ಲ. ಅವಾಗ ಹೇಳ್ತಾರಂತೆ, 10 ಜನಕ್ಕೆ ಹಂಚಿ ನಿಮ್ಮ ಆಸ್ತಿನ, ಅವಾಗ ನಿಮಗೆ ಶಾಂತಿ ನೆಮ್ಮದಿ ಎಲ್ಲ ಸಿಗುತ್ತೆ ಅನ್ನತಕ್ಕಂಥದ್ದನ್ನ ಅವ್ರ ಮನೆಯವ್ರಿಗೆ ಇವರು ಬೋಧನೆ ಮಾಡ್ತಾರಂತೆ.
5 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಬಂದು ಈ ಸರ್ಕಾರಿ ನೌಕರರಾದ್ರೆ ಸಾಕಷ್ಟು ನನ್ನ ಪ್ರಕಾರ ಭ್ರಷ್ಟಾಚಾರ ನಿರ್ಮೂಲನೆ ಆಗ್ತದೆ, ಎಲ್ರಿಗೂ ಸಹ ನಾಗರಿಕರೇ ಒಂದು ಸೌಲಭ್ಯಗಳು ಚೆನ್ನಾಗಿ ಸಿಗ್ತದೆ ಅಂತ ಒಂದು ಆಶ್ವಾಸನೆಯನ್ನು ಮತ್ತು ಒಂದು ಅಭಿಪ್ರಾಯವನ್ನು ನಾನು ಹೇಳ್ತಾ, ಸಾಕಷ್ಟು ವಿಚಾರಗಳು ನಮ್ಮ ಉದ್ಘಾಟನೆ ಮಾಡಿದಂತಹ ನವೀನ್ ಕುಮಾರ್ ಸರ್ ಅವರು ವಿಚಾರವಾಗಿ ಒಂದು ಮಾತಾಡಿದರೆ, ಲೀಲಾ ಪ್ರಕಾಶ್ ಅವರು ಮಾತಾಡಿದರೆ, ಈ ಮುಖಾಂತರ ಅವರ ಅಭಿನಂದನೆಗಳನ್ನು ಸಲ್ಲಿಸಿ ಈ ನನ್ನ ವೇದಿಕೆ ಈ ಅವಕಾಶ ಮಾಡಿಕೊಟ್ಟಂಥ ಬಸವರಾಜ ಸರ್ ನನ್ನ ನಮಸ್ಕಾರ. ಬಸವೇಶ್ವರ ಪ್ರತಿಷ್ಠಾನ ಒಂದು ಒಳ್ಳೆ ವಿಚಾರವನ್ನು ಇಟ್ಕೊಂಡು ಮತ್ತು ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿ ಮತ್ತು ನಮ್ಮ ದೇಶದ ಗೌರವವನ್ನು ರಾಷ್ಟ್ರ ಪ್ರಪಂಚಾದ್ಯಂತ ಒಂದು ಹೆಮ್ಮೆಯನ್ನು ಗಳಿಸಿದಂಥ ವೀರ ಸೈನಿಕರಿಗೆ ಒಂದು ನಮನವನ್ನು ಮತ್ತು ಒಂದು ಅಭಿನಂದನೆಯನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ನಮ್ಮ ಬಸವಯ್ಯ ರಾಜೇಂದ್ರ ಸ್ವಾಮಿಗಳವ್ರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸುತ್ತಾ, ಸೇನೆ ಇವತ್ತು ಸದೃಢವಾಗಿ ನಿಂತಿದೆ. ಯಾವುದೇ ದೇಶಗಳು ಬಂದರೂ ಸಹ ಇವತ್ತು ನಮ್ಮ ದೇಶ ಎಲ್ಲವನ್ನೂ ಅವರನ್ನು ಎದುರಿಸ್ತೀವಿ ಅನ್ನುವಂತಹ ಆತ್ಮಸ್ಥೈರ್ಯ ಮತ್ತು ಎಲ್ಲದರಲ್ಲೂ ಮುಂದುವರಿದಂತಹ ದೇಶ ಇವತ್ತು ನಮ್ಮ ಭಾರತ ದೇಶ. ಅದು ನಮ್ಮ ಹೆಮ್ಮೆ ಪಡುವಂಥ ವಿಚಾರ.